ನಾನು AC ಮನೆ ಬರ್ಕೊಟ್ಟಿದ್ದೆ, 1315 ರೈತರು ಬಾಕಿ ಇದೆ. ಅದಾಗಿ ಸರ್, ಈಗ ಆಧಾರ್ ಸೀಡಿಂಗ್ ಕುರಿತು ಮ್ಯಾಪಿಂಗ್ ಮಾಡೋ ಕುರಿತು ಲೀಡ್ ಬ್ಯಾಂಕ್ ಬಿಟ್ಟಿದ್ದೆಲ್ವು. ನೀವು ಹೆಡ್ ಆಫೀಸಿನ ಯಾವ ರೈತರು ಸಾಲ ತಗೊಂಡ್ರೆ ಅವರಿಂದ ಒಂದು ಮೆಮೊ ಅರ್ಜಿ ಕೊಡಿಸ್ತೇನೆ ಎಲ್ಲ ರೈತರಿಂದ. ನೀವು ಅದನ್ನ ಹಾಕಿ ಹೆಡ್ ಆಫೀಸಿಗೆ ಬರೆದು ಸದ್ಯಕ್ಕೆ ಸಾಲ ವಸೂಲಾತಿ ಸ್ಥಗಿತಗೊಳಿಸ್ರಿ ಅಂತ ಹೇಳಿದ್ದೀನಿ. ಈಗ ಮ್ಯಾನೇಜರ್ ಕೊಡ್ತೀನಿ, ಮಾತಾಡಿ. ಬ್ಯಾಂಕ್ ಇಷ್ಟು ಜನ ಅರ್ಜಿಗಳು ಕೊಟ್ಟಿದ್ದಾರೆ. ಈ ಅರ್ಜಿಗಳು ನಿಮ್ಗೆ ಪರಿಶೀಲನೆ ಕಳಿಸಿದ್ದೀನಿ ಅಂತ ಹಾಕಿ ನಾನು ಲೀಡ್ ಬ್ಯಾಂಕ್ ಇಂದ DC ಇಂದ ಡೈರೆಕ್ಷನ್ ಕೊಡಿಸ್ತೀನಿ. ನೀವು ಸದ್ಯಕ್ಕೆ ಇನ್ನ 3 ತಿಂಗಳು ಅಥವಾ 4 ತಿಂಗಳು ಫಲ ಬರೋವರೆಗೂ ಯಾವ ಬ್ಯಾಂಕಿಂದಲೂ ಕೂಡ ಲೋನ್ ಅನ್ನ ನೀವು ಮಾಡಬೇಡ.
ನೆಕ್ಸ್ಟ್ ಜನವರಿ ಫೆಬ್ರವರಿ ಸರ್, ಅಲ್ಲಿವರೆಗೆ ಯಾವ್ದು ಹರಾಜು ಮಾಡ್ಕೊಡ್ತೀವಿ.
ಯಾವ್ದಿದೆ ನೋಡ್ತಿರಲ್ಲ ನೀವೇನೆ, ತಿಂಗಳು 1 2 ಸಾಯ್ತಾರ ಇದ್ದಾರೆ.
ಇನ್ನೂ ಒಂದ್ ಸ್ವಾಮಿ ಬಡ್ಡಿ.
ಮನವಿಯನ್ನು ಪಡೆದು ನಿಮಗೆ ಸಲ್ಲಿಸ್ತಾ ಇದ್ದೀನಿ. ಈ ಸದ್ಯದ ಮುಂದಿನ ಹಿಂಗಾರು ಅಥವಾ ಮುಂಗಾರು ಬೆಳೆ ಆದ ನಂತರ ರೈತರು ಆ ಸಾಲವನ್ನು ಅಥವಾ ಬಡ್ಡಿಯನ್ನು ಕಟ್ಟಲಿಕ್ಕೆ ಬದ್ಧರಾಗಿದ್ದಾರೆ. ಈ ಕಾರಣದಿಂದ ಸಾಲ ವಸೂಲಾತಿ ಕ್ರಮವನ್ನ ಕಟ್ಟುನಿಟ್ಟಾಗಿ ಪರಿಪಾಲಿಸಲು ಸಾಧ್ಯವಾಗುತ್ತಿಲ್ಲ ಎಂಬ ವಿಷಯವನ್ನ ತಮ್ಮ ಅವಗಣನೆಗೆ ತಲುಪಿಸುತ್ತೇನೆ ಅಂತ ಬರ್ದ. ಇದ್ರ ಮೇಲೆ ನೀವು ಹೇಳಿದ್ರೆ ಆಮೇಲೆ ಇದು ಬರೀರಿ, ಲೀಡ್ ಬ್ಯಾಂಕ್ ಮ್ಯಾನೇಜರ್ ಹತ್ರ ನಾವು ಸಂಪರ್ಕ ಮಾಡಿದ್ವಿ, ಅವರು ಕೂಡ ಸೂಚನೆ ಮಾಡಿದ್ದಾರೆ. ಅರ್ಥ ಆಯ್ತಾ? ಆಮೇಲೆ ನಂತರ ಇದನ್ನ ಇದೆಲ್ಲ ಆದ್ಮೇಲೆ ನಾನು ಜಿಲ್ಲಾಧಿಕಾರಿಗಳು ಕೂಡ ನೀವು ಮಾತಾಡಿದ ಮೇಲೆ ಅವ್ರು ಮಟ್ಟ ಮೇಲಾಧಿಕಾರಿ ಕೇಳಿಲ್ಲ ಅಂದ್ರೆ ನಂಬರ್ ಕೊಡಿ, ನಾನು DC ಇಂದಲೂ ಫೋನ್ ಮಾಡಿ.
ಕೊಡಮ್ಮ ಅಮ್ಮ, ಅದೇನು ಕೊಡು.
ಹೌದಾ? ನನ್ನ ಸರ್ಕಾರದ ನಿಲುವೇನಿದೆ, ಒಬ್ಬ ರೈತನು ಸಾಯಬಾರ್ದು, ಒಬ್ಬ ರೈತನು ನನ್ಗೆ ಏನ್ ಹೇಳಿದಾರೆ ಡೈರೆಕ್ಷನ್, ಆ ಹಳ್ಳಿಗಳಿಗೆ ಹೋದೆ ರೈತರು ಬಂದ್ರೆ ಮನವೊಲಿಸ್ರಿ, ನಮ್ಮ ಒಂದು ನಿಮಿಷ ಮಾತಾಡ್ತೀನಿ, ಮನವೊಲಿಸ್ರಿ. ಏನ್ ಮನವೊಲಿಸ್ರಿ?
ಇರಿ ಇರಿ.
ಅವನು ಟಿಕೆಟ್ ಬಿಡ್ತಾನೆ, ಏನೋ ಸಾಲ ಇರ್ತದೆ, ಸೂಲ ಇರ್ತದೆ, ಮಾಡ್ಕೊಂಡಿರ್ತದೆ, ಮನೆಗೆಲ್ಲ ಇದಾಗಿರುತ್ತೆ, ಮನೆ ಊಟ ಕೂಟಿರಲ್ಲ, ಬಟ್ಟೆ ಬಟ್ಟಿರಲ್ಲ, ಏನೋ ಅವನು ಸಾಂಸಾರಿಕ ತೊಂದರೆಗಳು. ಇಲ್ಲ ಬ್ಯಾಂಕ್ ಇದು ಮಾಡಿದಾಗ ಅವ್ನು ಬಡವ ಆಗಿರ್ಬೋದು, ದರಿದ್ರನಾಗಿರ್ಲಿ, ಊರಾಗ ಒಂದು ಮರ್ಯಾದೆ.
ಹಾಂ, ಮಾಡಿ ಮಾಡಿ. ಇಲ್ಲ ಇಲ್ಲ. ಹಾಂ ಸರ್, ಹಾಂ ಸರ್, ಹಾಂ ಸರ್, ಮೇಲ್ ID. ಹಾಂ ಸರ್, ಹಾಂ ಹಾಂ, ಸರಿ ಸರ್, ಆಯ್ತು.
ಕೊಡು ಕೊಡು, ಅವ್ರು ಮಾತಾಡು.
ಅವನ ಗೌರವಕ್ಕೆ ಕುಂದು ಬಂತು, ಧಕ್ಕೆ ಆಯ್ತು, ಅವಮಾನ ಆಯ್ತು ಅಂತಕ್ಕಂಥದ್ದು ಇದು ಹಳ್ಳಿಗಳಲ್ಲೂ ಸಹಜವಾಗಿರ್ತಕ್ಕಂಥದ್ದು ಬರಬೇಕು. ಅದರಲ್ಲೂ ಮೃದುತ್ವ ಸ್ವಭಾವ ಹೊಂದಿರತಕ್ಕಂಥ ರೈತರು ಭಾವನೆಗಳಲ್ಲಿ ಬೇಗ ತಮ್ಮ ಮನಸ್ಸಿಗೆ ಆಘಾತವನ್ನು ಮಾಡಿಕೊಳ್ತಕ್ಕಂಥದ್ದು ಇದು ಸಹಜ. ಈ ಕಾರಣಗಳಿಂದ ಏನಾಗುತ್ತೆ, ರೈತರು ದಿಢೀರನೆ ತತ್ಕ್ಷಣವೇ ಮುಂದಿನ ಯಾವುದೇ ಆಗುಹೋಗುಗಳನ್ನ ಹೆಂಡತಿ, ಮಕ್ಕಳು ಮತ್ತೆ ಇರ್ತಕ್ಕಂಥ ಒಂದು ಸಮಾಜದ ವ್ಯವಸ್ಥೆಯಲ್ಲಿ ಅವನು ಸೇರ್ಕೊಂಡಿರ್ತಕ್ಕಂಥ ಮರ್ತು ಬಿಟ್ಟು ತತ್ಕ್ಷಣ ಅವನೇನ್ ಮಾಡ್ತಾನೆ, ವಿಷ ಕುಡಿಲಿಕ್ಕೆ ಅಥವಾ ಅವನು ನೇಣು ಹಾಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾನೆ, ನೇಣು ಹಾಕೊಂಡು ಸತ್ತೋಗ್ತಾನೆ. ಇದರಿಂದ ಏನಾಗುತ್ತೆ, ಸರ್ಕಾರ ಅವನ ಹೆಂಡತಿಗೆ 4 ಲಕ್ಷ ರೂಪಾಯಿ ದುಡ್ಡು ಕೊಟ್ರು, ಪೆನ್ಷನ್ ಕೊಟ್ರು, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ರು, ಆರೋಗ್ಯ ಭಾಗ್ಯ ಕೊಟ್ರು ಕೂಡ ಸತ್ತಿರೋ ರೈತನ ನಾವು ಇವತ್ತು ಬದುಕಕ್ಕಾಗಲ್ಲ. ಸರ್ಕಾರದ ನಿಲುವೇನು? ಬರೇ ಪರಿಹಾರ ಕೊಡ್ತಕ್ಕಂಥದ್ದು, ಅವ್ರಿಗೆ ಸೌಲಭ್ಯ ಕೊಡ್ತಕ್ಕಂಥದ್ದು, ಅವರಿಗೆ ಹೆಂಡತಿಗೆ ವಿಡೋ ಪೆನ್ಷನ್ ಕೊಡ್ತಕ್ಕಂಥದ್ದೇ ಮುಖ್ಯವಲ್ಲ. ಆಕಸ್ಮಿಕವಾಗಿ ಯಾವುದೋ ಒಂದು ಪ್ರಕರಣ ನಡೆದು ಸತ್ತಲ್ಲಿ ರೈತ ಅಂತ ಪ್ರಕರಣಗಳಲ್ಲಿ ಕೊಟ್ರೆ ಅದೊಂಥರ ಅರ್ಥಗರ್ಭಿತವಾಗಿರುತ್ತೆ. ಇದು ಯಾವುದೇ ರೀತಿಯಲ್ಲಿ ಸರ್, ಈಗ ಮಣೆಪುರಂ ಗೋಲ್ಡ್ ಅನ್ನು ಗೋಲ್ಡ್ ಬ್ಯಾಂಕ್ ಇದೆಯಲ್ಲ, ಅದರಲ್ಲಿ ನಮ್ಮ ಎಷ್ಟು ಜನ ಸರ್, ಎಷ್ಟು ಸಾವಿರ ಜನ?
ಗೋಲ್ಡ್ ಲೋನ್ 3,000.
3,000 ಜನ ಗೋಲ್ಡ್ ಅದು ಇದಿಟ್ಟು ಲೋನ್ ತಗೊಂಡಿದ್ದಾರೆ.
ಅವರಿಗೆ 15,000 ಒಬ್ಬ ರೈತ.
ಗೋಲ್ಡ್ ಹಣ ಇಟ್ಬಿಟ್ಟು ಬ್ಯಾಂಕ್ ಅಲ್ಲಿ ಸಾಲ ಪಡೆದಿದ್ದಾರೆ. ಇವತ್ತು ಸುಮಾರು ಒಂದು 2,000 ಜನ ರೈತರು ನನಗೆ ಮುತ್ತಿಗೆ ಹಾಕ್ಯಾರ ಇಲ್ಲಿ. ಇವ್ರೇನ್ ಮಾಡ್ತಿದ್ದಾರೆ, ಹರಾಜು ಹಾಕೋದು ಇದು ಮಾಡ್ತಿದ್ದಾರೆ, ರೈತರು ನಾವು ವಿಷ ಕೊಡ್ತೀವಿ, ಹ್ಯಾಂಗ್ ಮಾಡ್ಕೊಂತೀವಿ ಅಂತ ಬಂದಿದ್ದಾರೆ. ಈಗ ಅವ್ರಿಗೆ ಮಣಿಪುರಂ ಅವ್ರಿಗೆ ಹೇಳಿದ್ರೆ ನಮ್ಗೆ ಗೈಡ್ಲೈನ್ಸ್ ಇದೆ, ಸಾಲ ವಸೂಲಿ ಮಾಡ್ಲಿ ಅಂತ, ಬಡ್ಡಿ ಕಟ್ಲಿ, ಅದು ಕಟ್ಲಿ, ಇದು ಕಟ್ಲಿ ಅಂತ ಹೇಳ್ತಿದ್ದಾರೆ. ಪರಿಸ್ಥಿತಿ ಸಿವಿಯರ್ಗೆ ಹೋಗ್ತಾ ಇದೆ ಇದು. ಈಗ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಪಾವಗಡ ತಾಲೂಕೆ ಹೆಚ್ಚಿನದಾಗಿ ರೈತರ ಆತ್ಮಹತ್ಯೆ ಪ್ರಕರಣಗಳು ಇತ್ತೀಚೆಗೆ ನಡೆದಿದೆ. ಇದು ಮಾನ್ಯ ಮುಖ್ಯಮಂತ್ರಿಗಳು, ಜಿಲ್ಲಾ ಮಂತ್ರಿಗಳು, ಕ್ಯಾಬಿನೆಟ್ ಅಲ್ಲಿ ಮತ್ತೆ ರಾಜ್ಯ ಇದರಲ್ಲಿ, ಆಮೇಲೆ ಮೊನ್ನೆ KDP meeting ಅಲ್ಲಿ, ಎಲ್ಲಾ ಮೀಟಿಂಗ್ಗಳಲ್ಲೂ ಕೂಡ ಪ್ರಸ್ತಾಪ ಆಗಿದೆ. ಈಗ ಅವ್ರ ಮ್ಯಾನೇಜರ್ ಕರೆಸಿದ್ದೇನೆ ನಾನು. ಅವ್ರು ಹೇಳಿದೆ, ನೆಕ್ಸ್ಟ್ ರೈತರು ಬೆಳೆ ತೆಗೆಯೋವರೆಗೂ ನೀವು ಯಾವುದೇ ನೋಟಿಸ್ ಕೊಡಬೇಡಿ, ಅವ್ರು ಬರ್ಲಿ, ಬಡ್ಡಿ ಅಸಲು ಎರಡೂ ಕಟ್ತಾರೆ ಬೆಳೆ ಬಂದ್ಮೇಲೆ. ಒಂದು ಪಕ್ಷ ಸರ್ಕಾರ.
ಅದೇ ಸರ್, ಗೋಲ್ಡ್ ಲೋನ್ ಇದೆಯಲ್ಲ ಸರ್, ಅದು ಅವಧಿ ಮುಗಿದ ಮೇಲೆ ಹರಾಜು ಹಾಕ್ತಾ ಇದ್ದಾರೆ ಸರ್ ಕಂಪ್ನಿಯವರು. ನಮ್ಮದೇನು ಸರ್ ತೊಂದರೆ ಅಷ್ಟೇ. ಅದು gold loan company gold loan ಕೊಟ್ಟಿರ್ತಾರಲ್ಲ sir, terms and ಕಂಡೀಷನ್ಗೆಲ್ಲ sign ಹಾಕ್ಕೊಂಡಿರ್ತಾರೆ. ಆ ಟರ್ಮ್ ಮುಗಿದ ಮೇಲೆ 2 ಮಂತು ಅಥವಾ 3 ಮಂತ್ಸ್ ಟೈಮ್ ಇರುತ್ತೆ. ಆ ಟರ್ಮ್ ಮುಗಿದ ಮೇಲೆ ಕೂಡ ಅಷ್ಟರೊಳಗೆ ಬಡ್ಡಿ ಕಟ್ಟಲಿಲ್ಲ ಅಂದರೆ ಗೋಲ್ಡು ಹರಾಜಿಗೆ ಹೋಗುತ್ತೆ ನಮ್ಮ ಕಂಪ್ನಿ ರೂಲ್ಸ್ ಪ್ರಕಾರ.
ಹಂಗಾಗಿ ಸ್ವಲ್ಪ ಗೋಲ್ಡ್ ಹರಾಜಿಗೆ ಹೋಗಿದೆ ಸರ್. ಹಂಗಾಗಿ ರೈತರು ಅವರೆಲ್ಲ ರಿಕ್ವೆಸ್ಟ್ ಕೊಟ್ಟರೆ ನಾನು ಹೆಡ್ ಆಫೀಸ್ ಸೆಂಡ್ ಮಾಡಿಬಿಟ್ಟು ಅದನ್ನು ಇದು ಸಾಲ ಮಾಡ್ತೀನಿ. ಹಾಂ, ತಗೊಂಡಿದ್ದೀನಿ. ಹಾಂ ಸರ್. ಹಾಂ ಸರ್.
ಆಗಿರೋದು ಇವಾಗ ಹರಾಜು ಯಾರ್ದೋ ಬಂದೈತಂತಲ್ವ ನಾವು ಬಂದಿರೋದು.
ಹಾಂ ಹಾಂ
ಇವಾಗ ಮೊದಲು ಇಡ್ತಾ ಇದ್ದೀರಾ ಅಂದ್ರೆ ಅವ್ರಿಗೆ ಮೇಲಕ್ಕೆ ಬರ್ದು ನಿಲ್ಸಿ ಹರಾಜು ಆಗಿರೋದನ್ನ ಅವ್ರು ಕೊಡ್ಲಿಕ್ಕೆ ಐತೆ ಇಲ್ವೋ ಪಾಪ ಅವನಿಗೆ.
ಹಾಂ ಏನ್ ನೋಡಿ ಅಪ್ಪಾರ,
ಏನು
ಅಣ್ಣ, ಒಂದು 5-6 ಸಲ ಹೇಳಿದ್ದೀನಿ ಹರಾಜು ಹಾಕ್ಬಾರ್ದು ಅಂತ.
ಪಾಪ ಅಲ್ಲಲ್ಲ ಅಲ್ಲಣ್ಣ, ಬೀದ ಅವ್ರು ನೋಡೋಣ, ಬಡವ್ರ ಪಾಪ ಆ ಶಾಲೆ ಎಲ್ಲ ಹತ್ಕೊಂಡ್ ಬಂದವ್ರೆ.
ಇವ್ರು ಕೇಳ್ತಾ ಇಲ್ಲ, ಹಂಗೆ ಮಾಡ್ತಾ ಇದ್ದಾರೆ. ಒಂದ್ 10 ಸಲ ಹೇಳಿದ್ದೀನಿ ಹರಾಜು
ಈಗ ಇವನೇ ವೆಂಕಟಸ್ವಾಮಿ
60-80 ಲಕ್ಷ
ಹಾಕ್ಬಾರ್ದು ಅಂತ.
ಅವರೇ, ಲೀಗಲ್ ಆಗಿ ಹೋಗಿ ಅವ್ರು ಕೊಡಿಸ್ತಾರಂತೆ ಕ್ರಮನ.
ಲೀಗಲ್ ಆಗಿ ಹೋಗ್ಬೇಕು ಸರ್. ಲೀಗಲ್ ಆಗಿ ಹೋದ್ರೆ ಕೊಡಿಸ್ತಾರೆ, ಕಂಪ್ನಿಯವ್ರು ಕೊಡಿಸ್ತಾರೆ.
ಆಯ್ತು, ಹಂಗೆ ಮಾಡಿ.
ಅವತ್ತಿನ ಅಮೌಂಟ್ ಏನು ಬಡ್ಡಿ ದುಡ್ಡು ಏನು ಕಟ್ಟಿದ್ರೆ ಲೀಗಲ್ ಆಗಿ ಹೋಗಿ
ಹಾಂ,
ಅದೇನಿತ್ತು ನೀವೇನೆ, ಅವರು ಅಮಾಯಕರು, ಬಡವರು
ಗೊತ್ತಿಲ್ಲ ಪಾಪ
ಸರ್, ನಾನು
ಹೆಬ್ಬೆಟ್ಟಿನಾರು, ಅವ್ರಿಗೇನು ಅರ್ಥ ಆಗ್ತದೆ ಸರ್?
ಅವರು
ಅವ್ರಿಗೆ ಸ್ವಲ್ಪ ನೀವೆಲ್ಲ ಬರ್ಸಿ ಎಲ್ಲ ಮಾಡಿ ಕೋಪಡ.
ಅವ್ರು ಕೊಡ್ಸ್ಕೊಡ್ಬೇಕಾ ಹೆಣ್ಮಕ್ಳು ಪಾಪ ನೋಡೋ ಬೀದಿ ಪಾಲಾಗೋಗ್ತಾರೆ ಮಕ್ಳು ಮರಿ ಕಳ್ಕೊಂಡು.
ಸರ್, ಇವರು ಮೊನ್ನೆ ಬಂದಿದ್ರು, ನಾನು ತರಿಸ್ಕೊಡ್ತೀನಿ ದುಡ್ಡು ಬಡ್ಡಿ ಕಟ್ಟಮ್ಮ ಅಂತ ಹೇಳಿದ್ದೆ.
ಹ್ಞೂ, ಕೊಡ್ಸ್ಕೊಡ್ರಿ ಅವ್ರು.
అంటే సిక్కులేదు సిక్కు
ದುಡ್ಡು
ಹಂಗಂತ ನಾನು
ఆల్రెడీ
ಇರ್ಬೇಕಲ್ಲ ಸರ್,
ಅಲ್ಲ ಆಗಲಿ ಒಂದು
ఓకే తలక
ಇನ್ನ
ಸಾಲ ಬಂದಾಗಾದ್ರೂ ನನಗೆ ಹೇಳಿದ್ರೆ ನಾನು ಸ್ವಲ್ಪ
బీదలే వచ్చింది.
ಪರಿಸ್ಥಿತಿ ಹೆಂಗೆಂಗೋ ಇರ್ತೈತೆ
ಗೋಲ್ಡು ಅದು ಹೇಳ್ ಕಳ್ಸಿ ಸರ್, 3 ದಿವಸ ಮುಂಚೆಗೆ ಹೇಳ್ ಕಳ್ಸಿ, ನಾಳೆ ಬಂದರೆ ಗೋಲ್ಡ್ ತರಿಸ್ಕೊಡ್ತೀನಮ್ಮ ಬಾ ಅಂತ. ತರ್ತೀನಿ ಅಂತ ಹೋದರು, ಇವತ್ತು ಬಂದರು ಸರ್.
ಇವಾಗ
ಸರ್.
ಇವತ್ತು
ಪಾವಡಕ್
ಕಟ್ಟುತ್ತಂತ
ಬರ್ತಾರಾ?
ಬರಕ್ಕೆ
ತೋರಿಸ್ತಾರೆ.
సోమవారం ఉగాది వచ్చినాము.
ಸಿಕ್ಕಲ್ಲ ಸರ್ ಒಂದೊಂದ್ ಟೈಮ್ನಲ್ಲಿ. ಪಾವಡಕ್ಕೆ ಅವ್ರ ಊರಿಂದ ಬರ್ಬೇಕಾದ್ರೆ ಒಂದ್ 10 ರೂಪಾಯಿ ಯಾರು ಕೊಡ್ತಾ ಇಲ್ಲ ಅಂತ ಪೊಸಿಷನ್ ಐತೆ ಹಳ್ಳಿಗಳಲ್ಲಿ.
సోమవారం వద్దామా?
ಇವಾಗ.